ಇಂದು ದೇಶದ ಮಾಜಿ ಪ್ರಧಾನಿ ಭಾರತರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರ 6ನೇ ವರ್ಷದ ಪುಣ್ಯಸ್ಮರಣೆ. ದೇಶದೆಲ್ಲೆಡೆ ಇಂದು ಅಟಲ್ ಬಿಹಾರಿ ವಾಜಪೇಯಿ ಅವರ ಸ್ಮರಣೀಯ ಕಾರ್ಯಕ್ರಮಗಳು ಆಯೋಜನೆಗೊಂಡಿವೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ರಾಜಕೀಯದಲ್ಲಿ ಅಜಾತಶತ್ರು ಎಂದೇ ಹೆಸರಾಗಿದ್ದು, ತಮ್ಮ ರಾಜಕೀಯ ಚಿಂತನೆಗಳಿಗೆ ಕಟಿಬದ್ಧರಾಗಿದ್ದರು.
के समाधि स्थल सदैव अटल पर जाकर उन्हें श्रद्धांजलि अर्पित करेंगे।
1999ರ ಅಕ್ಟೋಬರ್ 13ರಂದು ಕೇಂದ್ರದಲ್ಲಿ ಹೊಸ ಸಮ್ಮಿಶ್ರ ಸರ್ಕಾರದ ಎನ್ಡಿಎ ಮುಖ್ಯಸ್ಥರಾಗಿ, ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದರು.
अटल बिहारी वाजपेयी ने 16 अगस्त 2018 को अंतिम सांस ली।
ಇದಕ್ಕೂ ಮುನ್ನ 1996ರಲ್ಲಿ ಅಲ್ಪಾವಧಿಗೆ ಪ್ರಧಾನಿಯಾಗಿದ್ದರು.
उनका राजनीतिक सफर 4 दशक से ज्यादा का रहा।
ಪಂಡಿತ ಜವಾಹರ್ಲಾಲ್ ನೆಹರು ನಂತರದ ಭಾರತದ ಪ್ರಧಾನಿಯಾಗಿ ಸತತ 2 ಬಾರಿ ಸೇವೆ ಸಲ್ಲಿಸಿದ ಪ್ರಥಮ ಪ್ರಧಾನಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
अटल बिहारी वाजपेयी ने प्रधानमंत्री के रूप में 3 बार देश का नेतृत्व किया। विराट छवि के धनी अटल बिहारी वाजपेयी को राष्ट्रभाषा हिंदी से भी बहुत गहरा लगाव था।
ಹಿರಿಯ ಸಂಸದೀಯ ಪಟುವಾಗಿ 4 ದಶಕಗಳಿಗೂ ಹೆಚ್ಚು ಕಾಲ ರಾಜಕೀಯ ಬದುಕು ಮುನ್ನಡೆಸಿದ್ದು, ವಾಜಪೇಯಿ ಅವರು ಲೋಕಸಭೆಗೆ 9 ಬಾರಿ, ರಾಜ್ಯಸಭೆಗೆ 2 ಬಾರಿ ಆಯ್ಕೆಯಾಗಿದ್ದರು.
उन्होंने राजनीति करते हुए भी अपने हृदय में हिंदी को हमेशा जीवित रखा और एक से बढ़कर एक कालजयी रचना की।
ಪ್ರಧಾನಿಯಾಗಿ, ವಿದೇಶಾಂಗ ಸಚಿವರಾಗಿ, ಸಂಸತ್ತಿನ ವಿವಿಧ ಸ್ಥಾಯಿ ಸಮಿತಿಗಳ ಅಧ್ಯಕ್ಷರಾಗಿ, ವಿರೋಧ ಪಕ್ಷದ ನಾಯಕರಾಗಿ ದೇಶದ ಸ್ವಾತಂತ್ರ್ಯದ ನಂತರದ ಮತ್ತು ದೇಶೀಯ ಮತ್ತು ವಿದೇಶೀಯ ನೀತಿಗಳಿಗೆ ಸ್ಪಷ್ಟ ರೂಪ ನೀಡುವಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಪಾತ್ರ ಅಪಾರವಾದುದು.
उन्होंने अनगिनत कविताएं लिखी हैं। राजनीति में सक्रियता से पूर्व वे पत्रकार भी थे। उन्होंने पांचजन्य, राष्ट्रधर्म, स्वदेशी और वीर अर्जुन जैसे उल्लेखनीय पत्र पत्रिकाओं के माध्यम से राष्ट्रभाषा हिंदी की सेवा की। साल 2015 में उन्हें देश के सर्वोच्च सम्मान भारत रत्न से सम्मानित किया गया था।